Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ಈ ವಿಡಿಯೋದಲ್ಲಿ ಬ್ಯೂಟಿಫುಲ್ ಮೆಮೊರಿನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಪ್ಪ ಅಂತಂದರೆ, ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ. ಸೊ ನಾವು ಬಂದುಬಿಟ್ಟು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಸೊ ಮಹದೇಶ್ವರ ದೇವ್ರು ಬಂದುಬಿಟ್ಟು ನಮ್ಮ ಮನೆ ದೇವರು. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ನಾವು ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು, ಫ್ರೆಂಡ್ಸ್ ಅವ್ರ ಫ್ಯಾಮಿಲಿ ಜೊತೆ. ಸೊ ತುಂಬ ಚೆನ್ನಾಗಿತ್ತು ಈ ಜರ್ನಿ, ಒಂಥರ ಬ್ಯೂಟಿಫುಲ್ ಮೆಮೊರಿ ಥರ ಇತ್ತು. ಸೊ ನಾವು ಚಾಮರಾಜನಗರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಮಹದೇಶ್ವರ ಬೆಟ್ಟಕ್ಕೆ ಹೋದ್ವಿ. ನಾನು ಬಸ್ಸಲ್ಲಿರುವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಂಗೆ ತಗೊಂಡಿದ್ದೀನಿ. ಅಂದರೆ ಜಾಸ್ತಿ ವೀಡಿಯೋನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಬೆಟ್ಟದಲ್ಲಿ. ಸುಮ್ಮನೆ ಹಂಗೆ ಅಲ್ಲಲ್ಲಿ ಸಿಂಪಲ್ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಯಾಕಂದರೆ ಸೊ ನಿಮಗೂ ಗೊತ್ತಿರುತ್ತೆ, ನಾನು ಸ್ಟಾರ್ಟಿಂಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿರೋದು ಸ್ವಲ್ಪ ನನಗೂ ನರ್ವಸ್ ಆಗುತ್ತೆ. ಸೊ ಅದಕ್ಕಾಗಿ ನಾನು ಜಾಸ್ತಿ ವೀಡಿಯೋನ ಡೀಟೇಲಾಗೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಸಿಂಪಲಾಗಿ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಸೊ ಅದಕ್ಕೇ ವಾಯ್ಸ್ ಓವರ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಜೊತೆಗೆ ಹೋಗಿದ್ವಿ. ಸೊ ನನ್ನ ಹಸ್ಬೆಂಡು, ಅವ್ರ ಫ್ರೆಂಡು ಮತ್ತು ಅವ್ರ ಫ್ರೆಂಡು, ಸೊ ಎಲ್ಲರೂ ಜೊತೆಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಜರ್ನಿ. ಅವ್ರ ಮಕ್ಕಳು ಕೂಡ ಬಂದಿದ್ದರು. ಮತ್ತು ನನ್ನಿಬ್ಬರು ಫ್ರೆಂಡ್ಸು ಕೂಡ ವಾಮಿಟ್ ಮಾಡ್ಕೊತಾನೇ ಇದ್ದರು ಹೋಗೋವರ್ಗು. ಬಟ್ ಆದ್ರೂ ಅದು ಇದು ಮಾತಾಡಿಕೊಂಡು, ಕಿಟ್ಲೆ ಮಾಡಿಕೊಂಡು, ಸಾಂಗೆಲ್ಲ ಕೇಳಿಕೊಂಡು ಫೈನಲಿ ಹೋದ್ವಿ. ಚೆನ್ನಾಗಿತ್ತು. ಅದೊಂಥರ ನೇಚರ್, ಅದು ಯಾವಾಗ ಹೋದ್ರೂ ತುಂಬ ಖುಷಿಯಾಗುತ್ತೆ. ಅಲ್ಲಿಗೇ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಆ ಕಡೆ ಈ ಕಡೆ ಮರ ಗಿಡಗಳು, ಗಾಳಿ, ಏನೋ ಒಂಥರ ಚೆನ್ನಾಗಿರುತ್ತೆ. ನೀವು ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮಿಲೀಲಿ ಅಂದರೆ ನಾನು ಮತ್ತು ನನ್ನ ಹಸ್ಬೆಂಡು ಏನಾದ್ರು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂದರೆ ಆಲ್ಮೋಸ್ಟ್ ಜಾಸ್ತಿ ಫ್ಯಾಮಿಲಿ ಜೊತೆನೇ ಹೋಗ್ತಿದ್ದು. ಅದೊಂಥರ ಫೀಲ್ ಚೆನ್ನಾಗಿರ್ತಿತ್ತು ಅವ್ರ ಜೊತೆ ಹೋಗೋದು. ಮತ್ತು ಇವಾಗ ಬಂದುಬಿಟ್ಟು ನಾವು ಫ್ರೆಂಡ್ಸ್ ಜೊತೆ ಹೋಗಿದ್ದು, ಇದಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಕೂಡ ಮಾಡಿದ್ವಿ. ನಾವು ಇವಾಗ ತಾಳ್ಬೆಟ್ಟಕ್ಕೆ ರೀಚ್ ಆದ್ವಿ. ಅಲ್ಲೇನು ಸ್ಟಾಪ್ ಕೊಡಲ್ಲ ಬಸ್ಸು. ಕಾರಲ್ಲಿ ಅಥವಾ ಬೈಕಲ್ಲಿ, ಅಂದರೆ ಓನ್ ವೆಹಿಕಲಲ್ಲಿ ಹೋದರೆ ಸ್ಟಾಪ್ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡಿ ಹೋಗ್ಬೋದು. ಬಟ್ ಬಸ್ಸಲ್ಲಿ ಏನು ಸ್ಟಾಪ್ ಇಲ್ಲ. ಸುಮ್ಮನೆ ಹಂಗೆ ಕೈ ಮುಕ್ಕೊಂಡು ಹಂಗೆ ಡೈರೆಕ್ಟ್ ಹೋದ್ವಿ ಬೆಟ್ಟಕ್ಕೆ. ಅಲ್ಲಿ ತಿರುವುಗಳಿದೆ ಅಲ್ವಾ, ಒಂದು ಸ್ವಲ್ಪ ಭಯ ಆಗ್ತಿರುತ್ತೆ. ಬಟ್ ಆದ್ರೂ ಒಂಥರ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇಷ್ಟೇ, ಇದೊಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಶೇರ್ ಮಾಡಿದೆ ಅಷ್ಟೇ. ತಾಳ್ಬೆಟ್ಟದ್ದು ನಿಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಇವಾಗ ನಾವು ತಿರುವುಗಳಲ್ಲಿ ಹೋಗ್ತಿದ್ದೀವಿ. ಅಲ್ಲಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಮಲ್ಕೊಂಡಿದ್ವಿ. ಸ್ವಲ್ಪ ಮಲ್ಕೊಳ್ಳೋದು, ಎಚ್ಚರ ಆಗೋದು, ಮಾತಾಡೋದು, ಮತ್ತೆ ಮಲ್ಕೊಳ್ಳೋದು, ಸುಸ್ತಾಗ್ತಿತ್ತು.
ಏನೇನೋ ಡಿಫ್ರೆಂಟ್ ಅದು ತಿರುವುಗಳಲ್ವ, ಸೊ ಹಂಗೆ ಆಗ್ತಾ ಇರುತ್ತೆ. ಬಟ್ ಚೆನ್ನಾಗಿತ್ತು. ಅಲ್ಲಿ ಆಚೆಗಡೆ ಕಿಟಕಿಯಿಂದ ನೋಡೋಕ್ಕಂತೂ ಸಖತ್ತಾಗಿತ್ತು. ಆ ವ್ಯೂ ಅಂತೂ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗ್ತಾಯಿತ್ತು, ಚೆನ್ನಾಗಿತ್ತು. ನೀವು ಒಂದು ಸತಿ ವಿಸಿಟ್ ಮಾಡಿ, ಅಲ್ಲಿರೋ ಬೆಟ್ಟಗಳು ಎಲ್ಲನೂ ಚೆನ್ನಾಗಿತ್ತು ಇಲ್ಲಿ. ಸೊ ಫೈನಲಿ ನಾವು ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆದ್ವಿ. ನಾನೇನು ಜಾಸ್ತಿ ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ಅಲ್ಲಿ ಮಹದೇಶ್ವರ ಸ್ಟ್ಯಾಚ್ಯೂ ಇತ್ತಲ್ಲ, ಸೊ ಅದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ನಾವು ರೂಮ್ ಬುಕ್ ಮಾಡಿಕೊಂಡು ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವಾಪಸ್ ಬಂದು ಧೂಪ ಹಾಕ್ಬಿಟ್ಟು ದೇವ್ರಿಗೆ ಊಟ ಮಾಡಿಕೊಂಡು ಮತ್ತು ಹುಲ್ ಸೇವೆ ಎಲ್ಲ ಮಾಡಿ ಮತ್ತು ಸ್ನಾನ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಫೈನಲಿ ಇವಾಗ ಪೂಜೆ ಮಾಡ್ಸೋಕೆ ಹೋಗ್ತಿದ್ದೀವಿ. ಸೊ ಸ್ವಲ್ಪ ವೀಡಿಯೋಸ್ ಮಾಡಿಕೊಡಿ ಅಂತ ಹೇಳಿ ಕೊಟ್ಟಿದ್ವಿ ಒಬ್ಬರ ಹತ್ರ. ಅವರು ವೀಡಿಯೋ ಮಾಡಿಕೊಟ್ಟಿದ್ರೆ ತುಂಬ ಚೆನ್ನಾಗಿ ಮಾಡಿಕೊಟ್ರು ಆ ವೀಡಿಯೋನ. ಸೊ ನಾನು ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ನಾವು ಪೂಜೆ ಮಾಡಿಸ್ಕೊಂಡು ಸಂಜೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ಮಾತಾಡಿಕೊಂಡು ಗೋಲ್ಗಪ್ಪ ತಿನ್ಕೊಂಡು ಮತ್ತು ರೀಲ್ಸ್ ಎಲ್ಲ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಮತ್ತು ನೈಟು ಚಿನ್ನದ ತೇರೆಲ್ಲ ನೋಡಿಕೊಂಡು ಮತ್ತು ನೈಟ್ ಊಟ ಮಾಡಿಕೊಂಡು ಮತ್ತು ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದು ಮತ್ತೆ ರೆಡಿ ಆಗಿಬಿಟ್ಟು ತಿಂಡಿ ತಿಂದ್ಕೊಂಡು ಸಾಲೂರು ಮಠಕ್ಕೆ ಬಂದ್ವಿ. ಸಾಲೂರು ಮಠದಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಮತ್ತೆ ವಾಪಸ್ ಹೋಗಿ ಮತ್ತೆ ಮುಗೀತು ನಮ್ಮದು ಅಷ್ಟೇ. ಮತ್ತು ಎಲ್ಲ ಪ್ಯಾಕ್ ಮಾಡಿಕೊಂಡು ಮಾತಾಡಿಕೊಂಡು ಮತ್ತು ಟೈಮ್ ಆಗೋಯಿತು. ಮತ್ತು ಇನ್ನೂ ಹೋದರೆ ಲೇಟಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದು ಊಟ ಮಾಡಿಕೊಂಡು ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಒಂದು 3 ಗಂಟೆ, 2:30 3 ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯಿತು. ಅಂದರೆ ನಾವು ಬಸ್ಸಲ್ಲಿದ್ವಿ, ಬಟ್ ಮಳೆ ಸಿಕ್ಕಾಪಟ್ಟೆ ಹುಯ್ತಿತ್ತು. ನೀವು ನೋಡ್ತಾ ಇರ್ಬೋದು, ನಾನು ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ತುಂಬ ಮಳೆ ಬರ್ತಿತ್ತು. ಸೊ ಆ ಮಳೆಯಲ್ಲಿ ಫೈನಲಿ ನಾವು ಬಂದು ಸೇರಿದ್ವಿ ಊರಿಗೆ. ಅಂದರೆ ನೈಟ್ ಒಂದು 8 ಓ ಕ್ಲಾಕ್ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್ ಜೊತೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. Thank you so much. Thanks for watching my video. Thank you.